ಏನ್ ದಣಿ ಏನಾಯ್ತು?
ಏನ ನಮ್ಗೆ ಗೊತ್ತಿಲ್ಲಪ್ಪ, ನಾನು ಈಗ ಕರ್ಕೊಂಬಂದ್ರ
ನಿಮ್ಗೆ ಗೊತ್ತಿಲ್ಲ, ಯಾಕೆ ವಿಡಿಯೋ ಮಾಡಕೈತಿ?
ಅಲ್ಲ
ಅವ್ರು ಅವ್ರು ಕೊಟ್ರ ಮೊಬೈಲ್
ಏನ ನಮ್ಮ ಪಕ್ಷ ಸಿದ್ಧಾಂತಗಳ
ಅಲ್ಲ,
ನಂದಲ್ಲ ಅದು.
ಇರ್ಲಿ ಬಿಡ್ರಿ, ವಿಡಿಯೋ
ಬೇರೆ ಊರದ್ ನೀನು
ಏ ಹಂಗ ಅಲ್ಲಂಗ ಬರ್ಲಿ, ಕೊಟ್ರೆ
ಆಫ್ ಮಾಡ್ರಿ.
ಇಲ್ಲ ಇಲ್ಲ
ಏನ್ ಮಾಡ್ಲಿ ಅವ ಈಗ
ಏನ್ ಕೊಟ್ಟಾರ?
ಅದು ನಮ್ಮ ಪಕ್ಷದ ದೇಶ ಸಿದ್ಧಾಂತಗಳಿದಾವೆ, ನಾವೇನು ಹೊಸದಾಗಿ
ಮೊಬೈಲ್ ಕೊಟ್ರ ಅವ್ರು.
ಇಲ್ಲ ಬರ್ರಿ, ಆಯ್ತು ಕುಂದ್ರಿ ಬರ್ರಿ.
ಮಾಡಲ್ಲ
ಇರ್ಲಿ ಬಿಡ್ರಿ, ಈಗ ಆಫ್ ಮಾಡ್ರಿ ಅದು.
ನನ್ನ ಅಂಗಡಿ ಅವನ ನನಗಿದೆ, ನನಗೇನು ಗೊತ್ತು, ಏನೇ
ಸರ್. ಅಣ್ಣ
ಆಫ್ ಮಾಡ್ರಿ ಅಂದ್ರೆ
ನನಗೇನು ಗೊತ್ತಿಲ್ಲಪ್ಪ.
ಅಣ್ಣ ಆ ರೀತಿ ಮೊಬೈಲ್ಗಳೆಲ್ಲ ತಗೋಬಾರ್ದು. ಅದ್ರ ಮೇಲೆ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡಬೇಕಾಗತ್ತೆ. ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಆಯ್ತ್ ಬಿಡ್ರಿ, ಅದು ವಿಡಿಯೋ ಆಫ್ ಮಾಡ್ರಿ, ಇರ್ಲಿ ಬಿಡ್ರಿ.
ಕಂಪ್ಲೇಂಟ್ ಮಾಡ್ರಿ, ಪರವಾಗಿಲ್ಲ. ನೀವು ಹೋಗಿ ಇದು ಮಾಡ್ಬೇಡ ಅದು ಮಾಡ್ಬೇಡ ಅಂದ್ರೆ ಹೆಂಗ್ರಿ?
ಕೇಳ್ರಿ ಕೇಳ್ರೆ.
ಅಲ್ಲ ಅಲ್ಲ, ನೀವು ಆ ರೀತಿ ಮೊಬೈಲ್ ಕಸ್ಕೊಳ್ಳೋದು ಏನಕ್ಕೆ? ಮೊಬೈಲ್ ಯಾಕೆ ಸರ್ ಕಸ್ಕೊಂತೀವಿ? ಹಿಡ್ಕಣ, ನಿಮ್ಗೇನ್ ಮೊಬೈಲ್ ಕರ್ಕೊ ಬಂದ್ವಲ್ಲ, ಹಿಡ್ಕ
ಕುಂದ್ರಿ ಮಾತಾಡ್ರಿ.
ನಾವು
ಹಿಡ್ಕಣ.
ನೀವು ಮ್ಯಾಟ್ರಿ ಮಾತು ಗೊತ್ತಿಲ್ಲ ಸುಮ್ಮನೆ ವಿಡಿಯೋ ಮಾಡಿದ್ರಿ,
ಶಿವು, ಏ ಶಿವಪ್ಪ,
ನಂಗೆ ನಂಗೆ ಏನು ಗೊತ್ತಿಲ್ಲ, ಮಾಡಕ್ ಬರಲ್ಲ ಅದು.
ಕಟ್ ಮಾಡ್ರಿ ಅದು. ಹೇಳೋದು
ಒಂದಿನ ಅಲ್ಲ, ಇವತ್
ಮಾಡಕ್ ಬರಲ್ಲ ನಂಗೆ.
ಅಲ್ಲಲ್ಲ, ಬೇರೆ
ಒಂದಿಂದಲ್ಲ, ಇವತ್ ಒಂದಿಂದಲ್ಲ ಅದು.
ನೀವು ಒಂದಿಂದ ಇದು
ಇಲ್ಲ, ಫೇಸ್ಬುಕ್ ಲೈವ್ ಅಲ್ಲಿ ಇರುತ್ತೆ. ಇಡೀ ಕರ್ನಾಟಕ K R S party ಅಂತ ಹೊಡೆದು ಬಿಡ್ರಿ,
ನಾನು ರಾತ್ರಿ ನೆನಪಾಗಿಲ್ಲ ನಿಮ್ಗೆ, ಬೆಳಿಗ್ಗೆ ನೆನಪಾಗಿಲ್ಲ.
ಒಂದು ನಾನು ಹೇಳೋದು ಅರ್ಥ
ಬಂದ್ಬಿಡುತ್ತೆ.
ರಾತ್ರಿ ಹತ್ತುವರೆ ಏನಪ್ಪಾ ಅಂದ್ರೆ ಇವತ್ತು
ನಾವು S P D C I ಜಿದವ್ರಿನ್ನೂ ನಾವು ಲೈವ್ ಅಲ್ಲಿ ಮಾತಾಡ್ತೀವಿ.
ಇಲ್ಲಿ ಕೇಳಿ,
ಅಂತ ಬೆಳಿಗ್ಗೆ ನೆನಪಾಗಿಲ್ಲ ನಮಗೆ.
ಇಲ್ಲಿ ಯಾರು ಕದ್ದು ಮುಚ್ಚಿ ಮಾತಾಡೋ ಅವಶ್ಯಕತೆ ಇಲ್ಲ. ಇದು ಸರ್ಕಾರ ಆಫೀಸ್ಗಳು, ನಾವು
ಒಂದ್ ಒಂದ್ ನಿಮಿಷ ಹೇಳೋದು ಕೇಳ್ರಿ.
ಹ್ಮ್ ಅದ ನಿಮ್ಮನ್ನ ಕರ್ಕೊಂಡು ಹೋಗಂತ ಹೋಗಂತ
ಸರ್ಕಾರ ಜನಗಳಿಗೆ ಏನ್ ಸೇವೆ ಸಲ್ಲಿಸಬೇಕು ಅದ್ರ ಬಗ್ಗೆನೇ ಮಾತಾಡ್ತೀವಿ.
ಆಯ್ತು ಆಯ್ತು,
ಹೇಳಾಕ.
ಅದನ್ನ ಬಿಟ್ಟು ಬೇರೆ ಏನ್ ಅಲ್ಲಲ್ಲ, ಹೇಳು ಸಾವಿಸ್ತಾರವಾಗಿ ಅವ್ರೇನ್ ಮಾಡ್ಯಾರ ಅದು
ನಾ ಒಂದ್ ಪೈಸಾನೂ ಇಲ್ಲ, ಒಂದ್ ಪೈಸಾನೂ ಇಲ್ಲ, ಒಂದ್ ಪೈಸಾನೂ ಇಲ್ಲ. ನೀ ನನ್ ಯಾವತ್ತಾದ್ರೂ ನಾನು ನಿಮ್ಗೆ ಏನ್ ಕೇಳಿದ್ದುಂಟ?
ಅಲ್ಲ, ನೀವು ನೀವು ಕೇಳಿದ್ರಿ
ನಾ ವರ್ಕ್ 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 ಎಂಟ್ರಿ ಮಾಡೋದಕ್ಕೆ ನಾ ಏನಾದ್ರು ಅಂದದ್ದುಂಟ?
ಏನು ಅಂದಿಲ್ಲ ಏನು ಆಮೇಲೆ ವರ್ಕ್ ಎಂಟ್ರಿ ಆದ್ಮೇಲೆ ಪೇಮೆಂಟ್.
ಮತ್ತೆ ಮುಂದೆ ಹ್ಮ್
ಅಧಿಕಾರಿಗಳಿಗೆ ಕೊಡ್ಬೇಕು, ಮೇಲಧಿಕಾರಿಗಳು ಕೊಡ್ಬೇಕು.
ಓಕೆ ಹ್ಮ್
ಮೊದ್ಲಿಷ್ಟು ಕೊಟ್ಟಿದೀಯಾ? ಇದಲ್ಲದೆ ನೀವು ಓದ್ಕೊಂಡು ಅಂತೇಳಿ ಈ ರೀತಿ ಮಾತಾಡಕತ್ತೀನಿ.
ಓಕೆ,
ಓದ್ಕೊಂಡಿರ್ಲಿಲ್ಲ ಅಂದ್ರೆ ಅದ್ ಆಡಿಯೋನು ತೆಗಿಯಪ್ಪ, ಆಡಿಯೋನು ಇಟ್ಬಿಡು ಸರ್. ನಾವ್ ಹೇಳೋದಕ್ಕಿಂತ ಅವ್ರು ಮಾತಾಡಿದ್ದು ಸ್ಪಷ್ಟತೆ
ಇಲ್ಲ ಸರ್, ಯಾಕಂದ್ರೆ ಎಲ್ಲ ನಿಮಿಷ
ಅಲ್ಲ ಕೇಳ್ತೇನೆ ಕೇಳ್ತೇನೆ.
ಅಣ್ಣ, ಸತ್ಯ ಸತ್ಯಾಂಶ.
ರೀ.
ಕಟ್ಟಾಲಕತ್ತ ಬರೀ ಅದು. ಚಾಲು ಬಂದ್ ಮಾಡ್ಲ ಹಂಗಿದ್ರಲ್ಲ.
ಕೇಳಿ ಕೇಳಿ
Sir good morning sir. बड़ा सर, आप कैसे सर? नहीं सर, कर रहे कर रहे अभी आ रहे थे, थोड़ा दो तीन लाख का पेमेंट आ रहा है। हम्म, कितना भरेगा? दस लाख पूरा। हम्म हम्म चार साल का। चलो ये तो इधर दूसरा हमें यार यादगिरी से आए हैं, ये इधर सात लाख का आ रहा है।
ವೈಟ್ ಪೇಜ್ ತಗೊಂಡು
नहीं, इसके ऊपर ये सर वो इंटरेस्ट के लिए जाते हैं।
ಅದನ್ನ ತೆಗಿಯಮ್ಮ ಸರ್. ಇನ್ನ ಇನ್ನೊಂದು, ನಾವು KRS ಪಕ್ಷ ಮಾಡ್ತಾ ಇರೋದು ಜನಗಳ ಸೇವೆಗೋಸ್ಕರ.
बैंक अकाउंट में डालते इंटरेस्ट के लिए जाते हैं ना वो, मुझे डेबिट किया मेरा अभी।
ಒಂದೇದ್ದು ಸ್ಪಷ್ಟತೆ, ಯಾರಿಗೂ ಇಲ್ಲಿ ಅನ್ಯಾಯ ಆಗ್ಬಾರ್ದು, ಯಾರಿಗೂ ಇದಾಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ಲೈವ್ಗಳು ಮಾಡ್ತೀವಿ ನಾವು. ಇಡೀ ಕರ್ನಾಟಕ ತುಂಬಾ ಸುಮಾರು ಐದು ವರ್ಷದಿಂದ ಪಕ್ಷ ಸತತವಾಗಿ ಭ್ರಷ್ಟಾಚಾರ ವಿರುದ್ಧ ಹೋರಾಡುತ್ತಾ ಬರ್ತಾ ಇದೆ.
हम्म हम्म वो तो डाला पड़ेगा। नहीं, अभी तुरंत बाहर का जो उसको डालना है वो।
नहीं नहीं झटका झटका नहीं नहीं झटकाना कैसे है? देखो, कोई कोई एक प्रॉपर्टी वो देखता मगर वो अंदर आ गए सर, ताकि सील चार्ज थोड़ा रहते देखते सर।
ಜಿಲ್ಲಾಧ್ಯಕ್ಷರು ಒಂದು ಟೀಮ್ ಜೊತೆ ಬಂದವ್ನೆ ಇಷ್ಟೆಲ್ಲ ತರ್ಟಿ ನಾಲ್ಕು ಮಂದಿ ಆಫೀಸ್ ಇದ್ದಂತ ನಾಲ್ಕೈದು ಜನ ಸೇರಿ ಮಾತಾಡ್ತಾರೆ. ಒಬ್ಬ ರೈತರ ಬಗ್ಗೆ ಈ ರೀತಿ ಗಮನಕ್ಕೆ ಬಂದಾಗ ಯಾವ ಮಟ್ಟಿಗೆ ಕ್ರಮ ತಗೊಂತೀರಿ? ರೈತ ಸರ್, ನಿಮ್ಮ ಮೇಲೆ ಆರೋಪ ಇಲ್ಲ ಸರ್.
ಸರ್, ನಾವ್ ನಿಮ್ಮ ನಿಮ್ಮ ಮೇಲೆ ಅಭಿಪ್ರಾಯ ಇಲ್ಲ, ನಾವು
ಒಂದ್ ಒಂದ್ ಒಂದ್
ಸರ್, ಒಂದು ವಿಷಯ
ನಿಮ್ಗೆ
ನಿಮಿಷ ಒಂದ್ ನಿಮಿಷ ಹೇಳ್ತೀನಿ.
ಸ್ಪಷ್ಟತೆ.
ಅದು ಫಸ್ಟ್ ನೀವು ಕೊಡ್ತಿದ್ರಲ್ಲ, ನಾನು ನಿಮ್ಗೆ ಅಭ್ಯಂತರ ಏನಿಲ್ಲ. ನನಗೆ ಈಗ ಆಗ್ತಿದೆಯಲ್ಲ, ಇವರು ದಿನ ಆಫೀಸಿಗೆ ಬರ್ತಾರೆ, ಪರಿಚಯ ಇದ್ದಾರನೆ, ಶಿವ ಏನ್ ಪರಿಚಯ ಇಲ್ಲ ಅನ್ನೋದಕ್ಕೇನಿಲ್ಲ. ದಿನ ಆಫೀಸಿಗೆ ಬರ್ತಾರೆ, ಸರ್ಕಾರ ಕಡೆಯಿಂದ ಏನು ಸೌಲಭ್ಯ ಬೇಕು ತಗೊಂತಾರೆ, ಹೋಗ್ತಾರೆ. ನಿಮ್ಗೆ ಯಾವ ತಂದಿಲ್ಲ ನಾನು.
ಅಲ್ಲಲ್ಲ, ನಾವು ಮಾಡಿದ್ದು ಒಳ್ಳೇದಕ್ಕೆ ಕೇಳ್ದ, ನಾವು ಬೈದ್ವಾ, ಜಗಳ ಆಡಿದ್ವಾ?
ಒಳ್ಳೆ ಒಳ್ಳೆ ಕಾರ್ಯ ಅಂತ ಹೇಳ್ತಿದ್ದೀನಲ್ಲ, ನೀವು ಮಾಡಿರೋ ಕೆಲಸ ಒಳ್ಳೆ ಕಾರ್ಯನೇ. ಬಟ್ ಒಂದ್ ಏನಂತ ಹೇಳ್ತಿರೋದು, ಹಿಂಗ್ ಮಾಡೋದಕ್ಕೆನ ಹಿಂಗೆ ಇಲ್ಲಿ ಆಫೀಸರ್ ಮುಖ್ಯಸ್ಥರಿರ್ತಾರೆ, ಅವ್ರಿಗೆ ತಿಳಿಸ್ಬೇಕು ಮೊದ್ಲು.
ಇನ್ನ
ನೋಡ್ರಿ ಸರ್, ನಿಮ್ಗೆ ಆಗ್ತಿದೆ, ನಿಮ್ ಗಮನಕ್ಕೆ ಬರ್ತಿದೆಯೇ ಇಲ್ವೋ? ಯಾಕಂದ್ರೆ ಇದು ತಿಳಿಸ್ತಿದ್ರೆ ಓಕೆ, ಒಳ್ಳೇದು, ಅದನ್ನ ನಾನೇನ್ ಕೆಟ್ಟದಂತಿಲ್ಲ.
ಈಗ ತಿಳಿಸ್ತಾ ಇದೀವಲ್ಲ ಸರ್. ಅಲ್ಲ, ಇಲ್ಲ ಇಲ್ಲ, ಓನ್ ಒಪಿನಿಯನ್ ಸರ್.
ತಿಳಿಸೋ ರೀತಿ ಬೇರೆ ಆಗ್ತದೆ ಅಷ್ಟೇ.
ಒಂದ್ ಅರ್ಥ ಒಂದು, ಈಗ ಶಿವು ಹೇಳಿದ್ರೆ ಈ ನಾಲ್ಕು ಗೋಡೆ ಮಧ್ಯೆನೆ ಮುಚ್ಚೋಗುತ್ತೆ. ಬೇರೆ ಬೇರೆ ಇಲಾಖೆಗಳನ್ನ ಇಂಥ ಬಹಳಷ್ಟು ನಡೀತಾ ಇದಾವೆ. ಅವನು ಸ್ವಲ್ಪ ಕಮ್ಮಿ ಆಗ್ಬೇಕು, ನಿಂತು ಹೋಗ್ಬೇಕಂದ್ರೆ ಇಂಥವೆಲ್ಲ ಆಗಿದಾಗ ಮಾತ್ರ ಸಾಧ್ಯ ಆಗುತ್ತೆ. ಈಗ ಔಟ್ ಸೋರ್ಸ್ ಅಲ್ಲಿ ಇದ್ದಂತವ್ರಿಗೆ ಅವರೇ ಮಾಡ್ತಾ ಇದ್ದಾಗಲ್ಲ ಅಷ್ಟು ಧಾರಾಳವಾಗಿ ತಗೋಬೇಕಂದ್ರೆ ನಾವು ಗೌರ್ಮೆಂಟ್ ಎಂಪ್ಲಾಯಿನೂ ಅಲ್ಲ, ಏನಿಲ್ಲ, ಸರ್ಕಾರ ಅಧಿಕಾರಿನೂ ಅಲ್ಲ. ಅದರಿಂದ ಯಾರೋ ಒಬ್ರು ಅಡಗಿರ್ಬೇಕು, ನಿಂತಿರ್ಬೇಕು. ಇಲ್ಲ ಒಬ್ರು ಹೆಂಗ್ ಮಾಡಕ್ ಸಾಧ್ಯ? ಸಾಧ್ಯನೇ ಇಲ್ಲ. ದಯವಿಟ್ಟು ಅದನ್ನ ಮಾಡ್ರಿ.
ಖಂಡಿತ.
ಇವತ್ತು ಆದಷ್ಟು ಬೇಗ ಲೆಟರ್ ತಂದು ಕೊಡ್ತೀವಿ.
ರೈಟ್ ರೈಟ್
ಜಿಲ್ಲಾಧಿಕಾರಿಗಳಿಗೆ ಒಂದು ಕೊಟ್ಟು ಇದು ಕೊಟ್ಟು ನಿಮ್ಗೊಂದು ಕೊಡ್ತೀವಿ.
ಓಕೆ,
ನಾವು ಮಾಡಿದ ತಪ್ಪು ಅನ್ಸುತ್ತಾ ಸರಿ ಅನ್ಸುತ್ತಾ ಸರ್?
ಸರಿ ಇದೆ, ಅದರಲ್ಲಿ ಏನಿಲ್ಲ. ಅವ್ರು ಬರ್ತಾರೆ, ಹಾಕು ನಿನ್ಗೆ ಬರ್ತೈತೆ ಅಂತ ಹೇಳಿದೆ, ಮುಗೀತಲ್ಲ.
ಸಾಕಾರ ಮಾಡ್ರಿ ರೈತ.
ನಾ ಡಾಕ್ಯುಮೆಂಟ್ಸ್
ಅಲ್ಲ, ಯಾರು ತಗೊಂಡ್ರೆ ಮೇಡಮ್ ಚೆಕ್
ನಾ
ಎರಡ್
ಮಾಡಿದ್ರು.
ಏನ್ ಅಲ್ಲಲ್ಲ ಅಲ್ಲ ಅವ್ರಿಗೆ ನೋಡು, ಒಂದ್ ನಿಮಿಷ ಇಲ್ಲ
ಸರಿ ತಂದು ಕೊಡಪ್ಪ, ಡಾಕ್ಯುಮೆಂಟ್ಸ್ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದೀವಿ.
ತಂದು ಕೊಡೋದಲ್ಲ, ತಂದು ಕೊಡ್ತೀವಿ ಯಾರು ತಂದು ಕೊಡ್ತಿಲ್ಲ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ ನೋಡಿ, ಕೇಳದಂತ ಕೇಳ, ಸಿಂಪಲ್. ಇಲ್ಲ ಸೊಲ್ಯೂಷನ್ ಕೇಳಿಲಿ, ಸಿಂಪಲ್
ಅದು ಯಾರು ತಗೊಂಡ್ರು ಅದು ಬೇಕಲ್ಲ ನಮಗೆ.
ಇಲ್ಲಿ ಕೇಳಪ್ಪ,
ಸೊಲ್ಯೂಷನ್. ಅದು ರಿಜೆಕ್ಟೆಡ್ ಫಾರ್ ಮಾಡಿಫಿಕೇಶನ್ ಸ್ಟೇಜ್ ಅಲ್ಲಿ ಇದೆ. ನೀ ನನಗೊಂದು ಅಪ್ರೋಚ್ ಮಾಡಿ, ನಾ ಏನಂದೆ, ಅದು ಯಾರು ಒಯ್ದಿಲ್ಲ ನಿನ್ನ ಹೆಸರು ಮ್ಯಾಗ, ನೀನ್ ಅರ್ಜಿ ತಗೊಂಬಂದು ಕೊಡ್ಬೋದು, ಮತ್ತೆ ನಿನ್ಗೆ ಅರ್ಜಿ ಮಾತಾಡ್ಬೇಕಾದ್ರೆ ಹಿಂಗೆ ಹೇಳಿದ್ರಲ್ಲ, ಗಮನಕ್ಕೆ ತಗೊಂಬನ್ನಿ, ಅರ್ಥ ಆಗುತ್ತೆ ನನಗೆ.
ಒಯ್ದಿಲ್ಲ ಅಂತ ಆಯ್ತು.
ನಾನೊಬ್ಬ ರೈತನ ಮಗನೇ, ನನಗೂ ಅರ್ಥ ಆಗುತ್ತೆ. ನಾನೊಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂತಿದ್ದೀನಿ. ನಾನು ಬಂದು ರೈತರಿಗೆ ಸರ್ಕಾರದಿಂದ ಬಂದಿರ್ತಕ್ಕಂಥ ಸೌಲಭ್ಯಗಳನ್ನು ಯಾವ ರೀತಿ ದೊರಕಿಸ್ಕೊಡ್ಬೇಕು, ನನ್ನ ಪ್ರಾಮಾಣಿಕ ಪ್ರಯತ್ನ ನಂದು ಎಷ್ಟಿದೆ ಅದು ನನಗೆ ಗೊತ್ತು, ನನ್ನ ತೃಪ್ತಿ ನನಗಿದೆ. ಬಟ್ ಇನ್ನೊಬ್ಬರದ್ದು ನಾನು ಹಾ ಮಾಡ್ತೀರ, ಅದೇ ನಾನೇನ್ ಹೇಳ್ತಿರೋದು, ನಿಮ್ ಗಮನಕ್ಕಿಟ್ಟೆ
ಅಲ್ಲ ಸರ್, ನೀವು ಮಾಡ್ತೀರ ನಮ್ಗೆ ನಮ್ಗೆ ಗೊತ್ತ ಸರ್. ನೀವು ಮಾಡ್ಕೋರ್ ಇದ್ದೀರ ನಮ್ಗೆ ಗೊತ್ತ.
Okay sir, thank you. ಸುಮ್ಮನೆ ಮಾತಾಡ್ತಾ ಇದ್ರು ನಾವು ಸುಮ್ಮನೆ ಬೆಳ್ಕಂತ ಹೋಗುತ್ತೆ.
ಅದ ಖಂಡಿತ ಖಂಡಿತ ಶೂರ್,
ಆದಷ್ಟು ಬೇಗ ಕ್ರಮ ತಗೊಳ್ರಿ. ಇಂಥವ್ ಏನಾದ್ರು ಇದ್ರು ಮುನ್ನೆಚ್ಚರಿಕವಾಗಿ ಅವ್ರಿಗೆ ಹೇಳ್ರಿ, ಇಂಥವೆಲ್ಲ ನಿಲ್ಸಪ್ಪ, ಅವಮಾನ ಆಗುತ್ತೆ, ನಮ್ ಕಚೇರಿನ ಬೆಲೆ ಇರಲ್ಲ, ಕಚೇರಿ ಇದೋಗುತ್ತೆ.
ರೈಟ್, ಒಳ್ಳೆ ರೈಟ್ ರೈಟ್. ಆ ಆ ಒಂದು ಉದ್ದೇಶಕ್ಕನೇ ಆ ಒಂದು ಉದ್ದೇಶಕ್ಕನೇ ಇಲ್ಲ ಮುಖ್ಯಸ್ಥರು ಬಂದು ಯಾಕೆ ನೀನು ಒಂದು ಮಾತು ನನ್ಗೆ ಹೇಳಲ್ಲಪ್ಪ, ಇದು ಗಮನಕ್ಕೆ ಇಲ್ಲ ನಾನು ಒಂದ್ ನಿಮಿಷ ನಾನು ಹೇಳ.
ಹೌದು ಸರ್. ಈಗ ಸರ್ ಶಿವಂದ್ ಒಂದೇ ಅಲ್ಲ, ನಮಗ್ ಗಮನಕ್ಕೆ ಬಂದದ್ದು ಶಿವಂದಷ್ಟೇ.
ಪ್ರತಿಯೊಂದು ಹೇಳಕ್
ಇಂಥವು ಸುಮಾರು ಇದಾವ ಅಂತೇಳಿ ಬಂತು.
ಓಕೆ,
ಯಾರು ಮುಂದೆ ಬರಲ್ಲ, ಧೈರ್ಯವಾಗಿ ಬರುವಂತವ್ರು, ನ್ಯಾಯಪರವಾಗಿ ಬರುವಂತವ್ರು ಒಬ್ಬರೊಬ್ಬರು ಇರುತ್ತೆ. ಅದನ್ನು ಮುಚ್ಚಿ ಮೂಲೆ ಕುಂದಿರ್ಸ್ಬಿಟ್ರೆ ಮತ್ತೆ ಅದನ್ನ ಯಾವಾಗ ಕಳ್ಸೋದು?
ರೈಟ್ ರೈಟ್. ಇಲ್ಲ ನೋಡ್ರಿ, ಸಾವಿರ ಸರ್ತಿ ನೂರು ಸರ್ತಿ ಬಂದ್ರು ಶಿವನ್ಗೆ ನನ್ನ ಕಡೆಯಿಂದ, ನನ್ನ ಪ್ರಾಮಾಣಿಕ ಪ್ರಯತ್ನದಿಂದ ನಾನು ಎಷ್ಟು ನನ್ ನನ್ನ ಕೆಲಸ ನಾನು ಮಾಡ್ಬೇಕು ಮಾಡಿ ನಾನು ಅದಕ್ಕೆ ನಾನೇನೇ ಸಹಾಯ ಮಾಡಿದ್ದೀನಿ ಅಂತಲ್ಲ, ನನ್ನ ಕೆಲಸ ಮಾಡೋದು
ಹೌದು ಸರ್, ನೀವು ಅಧಿಕ ಸರ್, ಆ ಸ್ಥಾನದಲ್ಲಿ ನೀವು ಕುಂತಿರಿ, ನೀವು ಅಲ್ಲ ನೀವು ಮಾಡ್ತಿ ಮಾಡ್ಲೇಬೇಕು, ಮಾಡ್ತಾ ಪ್ರಾಮಾಣಿಕತೆಯಿಂದ ಇಲ್ಲ ಅಂತನಲ್ಲ.
ನಾ ಮಾಡ್ತಿದ್ದೀನಿ ಮಾಡ್ತಿದ್ದೀನಿ. ಹ್ಮ್
ಕೆಳಹಂತದಲ್ಲಿ ಈ ರೀತಿ ನಡೀತಾ ಇದೆಯಲ್ಲ, ತಂದಿವಲ್ಲ ಸರ್, ಇವತ್ತು ತಂದಿವಲ್ಲ ಸರ್, ಅದೊಂದು ಡಿಫ್ರೆಂಟ್ ಆಗಿ ತರೋಣ ಅಂತೇಳಿ,
ಅದೇ ಅದನ್ನ ಗಮನಕ್ಕೆ ತಗೊಂಬಂದ್ರಲ್ಲ ಗೊತ್ತಾಗದು. ಓಕೆ, well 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 done well done well done ಅಂತ ಹೇಳ್ತಿದ್ದೀನಲ್ಲ.
different ಆಗಿ ತರೋಣ ಅಂತೇಳಿ. Thank you.
Okay, thank you.
ದಯವಿಟ್ಟು ಇಂಥವೆಲ್ಲ ನಿಲ್ಸೋಣ. ನೀವು ರೈತರ ಮಕ್ಕಳು, ಹಾ ಅದೇನಾಗುತ್ತೆ ಅಂತೇಳಿ ಮುಂದೆ ಕಂಪ್ಲೇಂಟ್ ಕೊಡ್ತೀವಿ, ಅದಕ್ಕೆ ನೀವೇ ಉತ್ತರ ಕೊಡ್ಬೇಕು. ಅದು ಯಾಕೆ ತಗೊಂಡ್ರಿ, ಯಾವ ವಿಷಯಕ್ಕಾಗಿ ತಗೊಂಡ್ರಿ, ನಿಮ್ಮ ಎಲ್ಲ ರೆಕಾರ್ಡ್ ಇದೆ, ಸಬ್ಮಿಟ್ ಮಾಡ್ತೀವಿ ನಿಮ್ಮ ಮೇಲಧಿಕಾರಿಗಳಿಗೆ ಮಾಡ್ರಿ. ನಿಮ್ಗೇನ್ ಬೈದಿಲ್ಲ, ನಾವೇನ್ ಮಾಡಿಲ್ಲ, ಸನ್ಮಾನ ಮಾಡಕ್ ಬಂದಿ ಮಾಡಿದೀವಿ.
ಹ್ಞೂ ಅಲ್ಲ.
ಇವತ್ತು ನಮ್ಮ ಯಾದಗಿರಿ ಜಿಲ್ಲೆಯ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಲಂಚಮುಕ್ತ ಅಭಿಯಾನವನ್ನು ಹಮ್ಮಿಕೊಂಡ ಹಮ್ಮಿಕೊಳ್ಳಲಾಯಿತು. ಇವತ್ತು ಯಾದಗಿರಿ ರೈತ ಸಂಪರ್ಕ ಕೇಂದ್ರದಲ್ಲಿ ಸುಮಾರು ಇದ್ದಾರೆ, ಯಾರು ಮುಂದೆ ಬರಲಿಲ್ಲ. ಈ ರೀತಿ ಅದಕ್ಕೆ ಇಲ್ಲಿ ನಡೀತಾ ಇದೆ ಅನ್ನೋ ಉದ್ದೇಶಕ್ಕೆ ಒಂದು ಆರು ತಿಂಗಳ ಹಿಂದೆ ಶಿವಗೆ ಹೇಳಿದ್ದೆ ನಾವು, ಇದನ್ನು ಹೆಂಗಾದ್ರು ಮಾಡಿ ಹೊರಗಡೆ ತರಬೇಕು ನಾವು ಅಂತೇಳಿ. ಇವತ್ತು ಇಂಥ ರೈತ ಸಂಪರ್ಕ ಕೇಂದ್ರದ ಒಂದೇ ಇದರಲ್ಲಿ ಈ ರೀತಿ ಆಗ್ತಾ ಇದ್ರೆ ಬೇರೆ ಬೇರೆ ಇಲಾಖೆಗಳನ್ನು, ಬೇರೆ ಬೇರೆ ರೈತ ಸಂಪರ್ಕ ಕೇಂದ್ರಗಳು ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಏನಾದರೂ ಆಗ್ತಾ ಇದ್ರೆ, ನಿಮ್ಮ ನೀವು ನೊಂದಿದ್ರೆ KRS ಪಕ್ಷದ ಯಾದಗಿರಿ ಪೇಜಿಗೆ ಬಂದು ಅಲ್ಲಿ ನಮ್ಮ ಎಲ್ಲರದು ದೂರ ಸಂಪರ್ಕ ಕೇಂದ್ರಗಳಿದಾವೆ, ಮೊಬೈಲ್ ನಂಬರ್ಗಳಿದಾವೆ, ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು ಇರ್ತವೆ. ಯಾರು ಯಾರು ನಿಮ್ಮ ಹತ್ರ ಪ್ರಮುಖವಾಗಿ ಆಡಿಯೋ ಅಥವಾ ಫೋನ್ ಪೇ ದುಡ್ಡು ಪಡೆದದ್ದು, ನಿಮ್ಮ ಹತ್ರ ಫೈಲ್ ಇದ್ದದ್ದು ಮಾತ್ರ ಅದಕ್ಕೆ ನಾವು ಉತ್ತರ ನಿಮಗೆ ನ್ಯಾಯ ಕೊಡಿಸುವಂಥದ್ದು ಮಾಡ್ತೀವಿ. ನಮ್ಮ ಹತ್ರ ಏನಿಲ್ಲ, ಒಬ್ಬ ಅಧಿಕಾರದ ಮೇಲೆ ಆರೋಪ ಮಾಡ್ತೀವಿ ಅಂದ್ರೆ ಅದಕ್ಕೆಲ್ಲ ಸಪೋರ್ಟ್ ಕೊಡಲ್ಲ. ದಯವಿಟ್ಟು ನಿಮ್ಮ ಕೆಲಸನೂ ಇದ್ದಿರ್ಬೇಕು, ಆ ಕೆಲಸದ ಬಗ್ಗೆ ಅವ್ರು ಮಾತಾಡಿರ್ಬೇಕು, ಆ ದುಡ್ಡು ಪಡೆದಿರುವಂಥದ್ದು ನಮ್ಗೆ ಸಂಪರ್ಕ ಮಾಡುವಂತ ಈ ಲೈವ್ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ಇಲ್ಲ, ನಮ್ಮ ಏರಿಯಾ ಇಲ್ಲ.